ಸರ್ ಹೇಳ್ರಪ್ಪ.
ಮೈತ್ರಿ ಅಭ್ಯರ್ಥಿ ಕೂಡ ಅನೌನ್ಸ್ ಆಗಿದ್ದಾರೆ.
ಅಣ್ಣ, ಕ್ಯಾಮ್ರಾ ಬರ್ತೈತೆ,
ಹಾಂ,
ವಿರುದ್ಧ ಸಿ ಎನ್ ಮಂಜುನಾಥ್ ಅವರನ್ನ ಕಣಕ್ಕಿಳಿಸಿದ್ದಾರೆ. ಅವರ ಜನಪ್ರಿಯತೆಯನ್ನ ಇಟ್ಕೊಂಡು ಈಗ ಮೈತ್ರಿ ನಾಯಕರು ಮುಂದುವರೆದಿದ್ದಾರೆ.
ಕ್ಯಾಮ್ರಾ ಬರ್ತೈತಣ್ಣ. ಏ ನಿಂತ್ಕೊಳ್ಳು ಸಾಕು, ನಿಂತ್ಕೊಳ್ಳು, ಕಾಫಿ ಕೊಡ್ತೀನಿ, ನಿಂತ್ಕೊಳ್ಳು, ಸುಮ್ಮನೆ ನಿಂತ್ಕೊಳ್ಳ.
ರಾಜಕಾರಣಕ್ಕೆ ಬರ್ತಾ ಇರೋದನ್ನ ಸ್ವಾಗತ ಮಾಡ್ತೇನೆ. ಅವರು ದೇವೇಗೌಡರ ಕುಟುಂಬದವರು, ನನಗೇನು ಹೊಸದಲ್ಲ. ನನ್ನ ರಾಜಕಾರಣಕ್ಕಾಗಲಿ ಡಿ ಕೆ ಶಿವಕುಮಾರ್ ರಾಜಕಾರಣಕ್ಕಾಗಲಿ ಹೊಸದಲ್ಲ. ಸೊ ಹಾಗಾಗಿ ಸ್ಪರ್ಧೆ ನಿಮ್ಮಗಳ ನೇತೃತ್ವದಲ್ಲಿ ನಡೀತದೆ.
ಸರ್, ಈಗ ಪ್ರಮುಖವಾಗಿ ಹಾರ್ಡು ಮತ್ತು ಸಾಫ್ಟ್ ಅಂದರೆ ಅವರು ಸಾಫ್ಟ್ ಮನೋಭಾವ ನಿಮ್ಮದು ಒಂಥರ ಅಭಿವೃದ್ಧಿ ವಿಚಾರದಲ್ಲಿ ಹಾರ್ಡಾಗಿ ವರ್ತಿಸ್ತೀರಾ ಅನ್ನೋದೊಂದು ಚರ್ಚೆ ನಡೀತಾ ಇದೆ, ಏನು ಹೇಳ್ತೀರಿ ಸರ್?
ನನಗೆ ಯಾರು ಏನು ಚರ್ಚೆ ಮಾಡ್ತಾವ್ರೆ ಅನ್ನೋದು ಮುಖ್ಯ ಅಲ್ಲ. ಇವತ್ತು ದೇವೇಗೌಡರ ಪಕ್ಷ, ಕುಮಾರಸ್ವಾಮಿಯವರ ಪಕ್ಷ ಸರಿ ಇಲ್ಲ ಅಂಥೇಳಿ ಅವರ ಅಳಿಯ ತೀರ್ಮಾನ ಮಾಡಿರೋದನ್ನ ಜನತಾದಳದ ಕಾರ್ಯಕರ್ತರು, ಜನತಾದಳಕ್ಕೆ ಹೋರಾಟ ಮಾಡ್ತಕ್ಕಂಥವ್ರು ಚಿಂತನೆ ಮಾಡಬೇಕು. ಅವ್ರ ಸ್ವಂತ ಅಳಿಯ, ಬುದ್ಧಿವಂತ ಡಾಕ್ಟರ್ ಅಳಿಯ ಸರಿ ಇಲ್ಲ ಈ ಪಕ್ಷ ಅಂತ ಬೇರೆ ಪಕ್ಷನ ಆಯ್ಕೆ ಮಾಡ್ಕೊಂಡ್ಮೇಲೆ ನೀವು ಇನ್ನುಳಿದದ್ದನ್ನ ತೀರ್ಮಾನ ಮಾಡಬೇಕು.
ಅಂದ್ರೆ ನೆಲೆ ಕಳ್ಕೊಂಡಿದೆಯಾ ಸರ್ ಜೆ ಡಿ ಎಸ್?
ನಾನೇನು ಹೇಳ್ತಾ ಇಲ್ಲ, ಅದನ್ನ ಅವ್ರ ಅಳಿಯ ಹೇಳ್ತಾ ಇದ್ದಾರೆ. ಸಿ, ಸ್ವಲ್ಪ ಹೇಳ್ತೀನಿ ಕೇಳಿ, ಇಲ್ಲಿ ನನಗೇನು ಗೊತ್ತಿಲ್ಲ. ಈಗ ದೇವೇಗೌಡರ ಅಳಿಯ ಚುನಾವಣಾ ಕಣದಲ್ಲಿರೋದು, ದೇವೇಗೌಡರ ಸಲಹೆ ಏನು ಕೊಟ್ಟಿದ್ದಾರೋ ಗೊತ್ತಿಲ್ಲ ನನಗೆ. ದೇವೇಗೌಡರು ಕಟ್ಟಿದಂಥ ಪಕ್ಷ, ದೇವೇಗೌಡರು ಪಕ್ಷ ಆಡಳಿತ, ಅವರ ಜನಪ್ರಿಯತೆ ಇಲ್ಲ ಈ ರಾಜ್ಯದಲ್ಲಿ ಅನ್ನೋದನ್ನ ಅವರ ಕುಟುಂಬದ ಸದಸ್ಯರು, ಅವರ ಕುಟುಂಬದ ಪ್ರತಿಯೊಂದು ತೀರ್ಮಾನಗಳಲ್ಲಿ ಭಾಗಿಯಾದಂಥವರು ಈಗ ರಾಜ್ಯದ ಜನ ಮುಂದೆ ಏನು ಹೇಳ್ತಾರೆ ಅನ್ನೋದನ್ನ ನೀವುಗಳು ರಾಜ್ಯ ಜನಕ್ಕೆ ತಿಳಿಸ್ಬೇಕು.
ನಿಮ್ಮ ಕಾರ್ಯಕರ್ತರು
ಸರ್, ಜೆ ಡಿ ಎಸ್ ಕಾರ್ಯಕರ್ತರು ಈಗ ಯಾವ ರೀತಿ ಹೋರಾಟ ಮಾಡಬೇಕು ಸರ್? ಅಂದ್ರೆ ಅವರ ಪಕ್ಷದ ಅಸ್ತಿತ್ವಕ್ಕೆ ಧಕ್ಕೆ ಆಗ್ತಾ ಇದೆ ಅಂತ ಇದೆ.
ಈಗ ಈಗ ಅವ್ರ ಅಳಿಯನೇ ಅವ್ರ ಪಕ್ಷ ಇಲ್ಲ, ಸರಿ ಇಲ್ಲ ಅಂತ ಹೇಳಿ ಬೇರೆ ಪಕ್ಷದಲ್ಲಿ ನಿಂತ ಮೇಲೆ ನೀವು ಅದನ್ನು ಉಳಿದದ್ ಮುಂದಕ್ಕೆ ನೀವು ಮುಂದುವರ್ಸ್ಬೇಕು.
ಕುಮಾರಸ್ವಾಮಿ ಅವರು ಒಂದು ಸಭೆಯಲ್ಲಿ ಒಂದು ಮಾತು ಹೇಳ್ತಾರಂತೆ ಸರ್ ಕಾರ್ಯಕರ್ತರಿಗೆ, ಕನಕಪುರದ ಕಿರಾತಕರನ್ನ ಸೋಲಿಸ್ಬೇಕು ಅಂದ್ರೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಚುನಾವಣೆನ ಮಾಡಬೇಕು ಅಂತೇಳಿ.
ಕುಮಾರಸ್ವಾಮಿಗೆ ಉತ್ತರ ನಿಧಾನ ಕೊಡ್ತೀನಿ, ಅರ್ಜಿ ಹಾಕಿದ್ಮೇಲೆ ಉತ್ತರ ಕೊಡ್ತೀನಿ.
ಬಹುತೇಕ ಟಾರ್ಗೆಟ್ ಮಾಡಿ ಮಾಡ್ತಾ ಇದ್ದಾರೆ ಅಂತ.
ಕುಮಾರಸ್ವಾಮಿಗೆ ಉತ್ತರ ಅರ್ಜಿ ಹಾಕಿದ್ಮೇಲೆ ಕೊಡ್ತೀನಿ.
ಸರ್, ನಿಮ್ಮ DK suresh ಅವ್ರನ್ನ ಕಂಡ್ರೆ ಕುಮಾರಸ್ವಾಮಿ ಅವ್ರಿಗೆ ಅಷ್ಟು ಭಯ ಇದೆಯಾ?
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಅವ್ರ ಪಕ್ಷ ಅಸ್ತಿತ್ವದಲ್ಲಿಲ್ವಲ್ಲ, ಅವ್ರ ಪಕ್ಷ ಅಸ್ತಿತ್ವದಲ್ಲಿಲ್ವಲ್ಲ, ಅವರ ನಾಯಕತ್ವ ಅಸ್ತಿತ್ವದಲ್ಲಿಲ್ಲ ಅಂತ ಹೇಳಿ ನಾನು ಹೇಳ್ತಾ ಇಲ್ಲ. ಅವರ ಕುಟುಂಬದ ಹಿರಿಯ ಸದಸ್ಯರು, ಅವರ ಕುಟುಂಬದ ಯೋಗಕ್ಷೇಮ ನೋಡ್ಕೊಳ್ತಕ್ಕಂಥವ್ರು, ಆ ಕುಟುಂಬದ ಭವಿಷ್ಯವನ್ನು ನೋಡ್ಕೊಳ್ತಕ್ಕಂಥವ್ರು ಏನು ತೀರ್ಮಾನ ಮಾಡಿದ್ದಾರೆ ಅಂತ ನೀವು ನನಗೆ ಹೇಳ್ಬೇಕು.
ಸರ್, ಈಗ ಪಕ್ಷದ ಕಾರ್ಯಕರ್ತರಿಗೆ ಭವಿಷ್ಯ ಇಲ್ಲ, ನೀವು ಅವ್ರಿಗೆ ಆಹ್ವಾನ ಮಾಡ್ತೀರಾ ಸರ್?
ಕೈ ಎತ್ತೋ ಲೋಗೋ ಎತ್ತೋ ಅದ.
ಖಂಡಿತ ನಾನು ನಿಮ್ಮ ಮುಖಾಂತರ ಆಹ್ವಾನ ಮಾಡ್ತಾ ಇದ್ದೇನೆ. ಅವರ ಕುಟುಂಬದ ಸದಸ್ಯರೇ ಅವ್ರ ಪಕ್ಷ ಸರಿ ಇಲ್ಲ ಅಂತ ಹೇಳಿ ಬೇರೆ ಪಕ್ಷಕ್ಕೆ ಚುನಾವಣೆ ಅಡಿ ನಿಲ್ತಾ ಇರೋದ್ರಿಂದ ನಿಮಗೆ ನಾನು ಸ್ವಾಗತ ಮಾಡ್ತೀನಿ. ನಾನು ನಿಮ್ಮ ಜಿಲ್ಲೆಯ ಮಗ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮಗ. ನನ್ನ ಜೊತೆ ನೀನು ಕೈ ಜೋಡಿಸಿ ಈ ಜಿಲ್ಲೆಯ ಅಭಿವೃದ್ಧಿಗೆ, ಈ ತಾಲೂಕಿನ ಅಭಿವೃದ್ಧಿಗಳಿಗೆ, ನಮ್ಮ ರೈತರ ಅಭಿವೃದ್ಧಿಗೆ, ಯುವ ಜನತೆಯ ಅಭಿವೃದ್ಧಿಗೆ ನೀವೆಲ್ಲರೂ ಬಂದು ಪಕ್ಷ ಭೇದ ಮರೆತು ಪಕ್ಷವನ್ನು ಬಿಟ್ಟು ಬರಬೇಕು. ನಾನು ನಿಮ್ಮ ಜೊತೆ ಕೈ ಜೋಡಿಸಿ ಕೆಲಸ ಮಾಡಲಿಕ್ಕೆ, ನಿಮ್ಮ ಸಹೋದರನಾಗಿ ಕೆಲಸ ಮಾಡಲಿಕ್ಕೆ, ನಿಮ್ಮ ಮನೆ ಮಗನಾಗಿ ಕೆಲಸ ಮಾಡಲಿಕ್ಕೆ ನಾನು ಸಿದ್ಧನಿದ್ದೇನೆ. ಬನ್ನಿ ಅಂತೇಳಿ ಮುಕ್ತವಾಗಿ ನಾನು ಅವರನ್ನು ಭಾಳ ಸಂ ತುಂಬು ಹೃದಯದಿಂದ ಸ್ವಾಗತ ಮಾಡ್ತೀನಿ.
ನಿಮ್ಮ ಕಾರ್ಯಕರ್ತರು ಒಂದು ಅಭಿಯಾನ ಶುರು ಮಾಡಿದ್ದಾರೆ ಸರ್, ಕುಟುಂಬ ರಾಜಕಾರಣದ ಬಗ್ಗೆ. ತಂದೆ ಆಯ್ತು, ಮಗ ಆಯ್ತು.
ನನಗೆ ನನಗೆ ಗೊತ್ತಿಲ್ಲ ಅದು ಯಾರ್ಯಾರು ಏನೇನು, ಸೋಷಿಯಲ್ ಮೀಡಿಯಾಗೂ ನನಗೂ ಸಂಬಂಧ ಇಲ್ಲ, ಯಾರ್ಯಾರು ಏನೇನು ಮಾಡ್ತಾರೆ ಅಂತೇಳಿ. ನೀವು ಮೀಡಿಯಾದಲ್ಲಿ ಏನೋ ಮಾತಾಡೋದಕ್ಕೆ ನಾನು ಉತ್ತರ ಕೊಡೋಕ್ಕೂ ಆಗೋದಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಏನು ನಡೀತಾ ಇದೆ ಅನ್ನೋದು ನನಗೆ ಗೊತ್ತಿಲ್ಲ.
ಇಲ್ಲ ಸರ್, ನಿಮ್ಮ
ಅಂದ್ರೆ
ನನ್ನ ಕಾರ್ಯಕರ್ತರು ಬೇರೆಯವರು, ಒಟ್ಟಿನಲ್ಲಿ ಚರ್ಚೆಗಳು ಬೇರೆ ಬೇರೆ, ಅವ್ರವ್ರ ಭಾವನೆಗಳು.
ಕಾರ್ಯಕರ್ತರು
ನೀವು ಅಂದ್ಕೊಂಡು ನೀವು ನನ್ನನ್ನು ಪ್ರಶ್ನೆ ಕೇಳ್ದಂಗೆ ಅವರು ಯಾರ್ಯಾರೋ ಏನೇನೋ ಪ್ರಶ್ನೆ ಕೇಳ್ತಾ ಇದ್ದಾರೆ, ಅದಕ್ಕೆ ನನಗೆ ಸಂಬಂಧ ಇಲ್ಲದೆ ಇರೋ ವಿಚಾರ. ಅದನ್ನೆಲ್ಲ ಬೇರೆ ಸಂದರ್ಭದಲ್ಲಿ ಹೇಳೋಣ.
ಅಲ್ಲ, ಕುಟುಂಬ
ಈ ಈಗ
ಅಲ್ಲ ಸರ್, ಈಗ
ರಾಜಕಾರಣದ ಬಗ್ಗೆ ಕುಟುಂಬ ರಾಜಕಾರಣದ ಬಗ್ಗೆ
ನಾನು ಹೇಳಿರೋ ನಾ ಹೇಳಿರೋದನ್ನ ರಾಜ್ಯದ
ಕುಮಾರಸ್ವಾಮಿ ಕೇಳ್ಬೇಕಾ
ಸರ್
ಜನಕ್ಕೆ ತಿಳಿಸಿ.
ಸರ್?
ಅಂದ್ರೆ
ಸರ್, ಈಗ
ಅರಕೆ ಕುರಿ ಅಂತ
ಪ್ರಮುಖವಾಗಿ ಸರ್
ಸರ್ ಈಗ
ಹೇಳುವಂಥದ್ದು ಸರ್.
ಪ್ರಮುಖವಾಗಿ ಹಾಸನದವರೇ
ಒಂದ್
ರಾಜ್ಯದಲ್ಲಿ ಸರ್
ಬಂದು
ನಿಮಿಷ ಒಂದ್ ನಿಮಿಷ
ಸರ್ ಬಿಜೆಪಿ ಮತ್ತೆ ಜೆ ಡಿ ಎಸ್ ನ ಹೊಂದಾಣಿಕೆಯನ್ನ ಸ್ವತಃ ಆ ಎರಡು ಪಕ್ಷದ ಕಾರ್ಯಕರ್ತರು ತಳಮಟ್ಟದಲ್ಲಿ ಒಪ್ತಾ ಇಲ್ಲ ಅನ್ನುವಂಥ ಚರ್ಚೆ ಕೂಡ ಇದೆ.
ಇಲ್ಲಿ ಸ್ಪರ್ಧೆ ಮಾಡ್ತಾರಲ್ಲ ಸರ್.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನನಗಿರೋದು ಒಂದೇ, ನನ್ನ ಕ್ಷೇತ್ರದ ಜನಕ್ಕೆ ಕೂಲಿ ಕೇಳುವಂಥ ಕೆಲಸ ಪ್ರಾರಂಭ ಆಗ್ತದೆ.
ಮಂಜುನಾಥ್ರನ್ನ ಸರ್ ಅರಕೆ ಕುರಿ ಅಂತ ಹೇಳಿ
ಸರ್ ಅಂದ್ರೆ
ನನಗೆ ಗೊತ್ತಿಲ್ಲ ರೀ, ಅರ್ಕೆನಾ ಕುರಿನಾ ಏನು ಅಂತೇಳಿ. ನೀವು ಅದನ್ನ ತಿಳುವಳಿಕಸ್ಥರನ್ನೇ ಕೇಳಬೇಕು.
ಸರ್, ಇವಾಗ ನೀವು ಕ್ಷೇತ್ರನ ಸಂಚಾರ ಮಾಡಿದ್ರಿ, ನೀವು ಮಂಜುನಾಥ್ ಅವರ ಸ್ಪರ್ಧೆ ವಿಚಾರದಲ್ಲಿ ಹೇಗಿದೆ ಸರ್ ವಿಚಾರ? ಮಂಜುನಾಥ್ ಬಗ್ಗೆ ಜನರ ಜನಸಾಮಾನ್ಯ ಮನುಷ್ಯರಲ್ಲಿ ಏನಿದೆ ಸರ್?
ನನಗೆ ಗೊತ್ತೇ ಇಲ್ಲಪ್ಪ. ಸ್ವಲ್ಪ ನಾನು ದೇವೇಗೌಡರು ಅಳಿಯ ಗೊತ್ತೇ ಹೊರತು ಮಂಜುನಾಥ್ ಗೊತ್ತಿಲ್ಲ ನನಗೆ.
ನಿಮ್ಗೆ ಗೊತ್ತಿಲ್ಲ ಸರ್?
ದೇವೇಗೌಡರು ಅಳಿಯ ಗೊತ್ತು ನನಗೆ.
ಮೈತ್ರಿ ಅಭ್ಯರ್ಥಿ ಮಂಜುನಾಥ್ ಗೊತ್ತಿಲ್ಲ.
ಗೊತ್ತಿಲ್ಲ ಸರ್.
ಅದೇ ಈಗ ನಿಂತ್ಕೊಂಡಿದಾರಲ್ಲ ದೇವೇಗೌಡರು ಅಳಿ ಅಳಿಯ ಅಂತ ನನಗೆ ಗೊತ್ತಿತ್ತು, ಈಗ ಅಭ್ಯರ್ಥಿ ಅಂತ ಗೊತ್ತಾಗ್ತಾ ಇದೆ. ರಾಜಕಾರಣಕ್ಕೆ ಬಂದಿರೋದ್ರಿಂದ ಸ್ವಾಗತ ಮಾಡಿದ್ದೀನಿ.
Thank you sir.
ಎಲ್ಲ ವೈರಿಗಳೆಲ್ಲ ಒಂದಾಗ್ಬಿಟ್ಟವ್ರಲ್ಲ ಸರ್.
ಇದ್ದೀರಲ್ಲ
ಸರ್, ಅಂದ್ರೆ ಪ್ರಮುಖವಾಗಿ ಹಾಸನದವರೇ ಇಲ್ಲಿ ಸ್ಪರ್ಧೆ ಮಾಡ್ತಿದ್ದಾರೆ ನಿಮ್ಮ ವಿರುದ್ಧ ಅನ್ನೋದು.
ಎಲ್ಲ
ಅದು ಮುಂದಿನ ದಿನದಲ್ಲಿ ಮಾತಾಡೋಣ, ಈಗಲೇ ಯಾಕೆ ನಡಿಯಪ್ಪ.
ಅಲ್ಲ ಸರ್, ಈಗ ಕುಟುಂಬ ರಾಜಕಾರಣದ ಬಗ್ಗೆ ಏನ್ ಹೇಳ್ತೀರಿ? ಯಾಕಂದ್ರೆ ನಿಮ್ ಕಾರ್ಯಕರ್ತರು ಬಹಳ ದೊಡ್ಡ ಅಭಿಯಾನ ಮಾಡ್ತಿದ್ದಾರೆ ಸರ್.
ಈಗ ಈಗ ಒಂದೇ ದಿನ ಏನು ಬೇಡ. ಈಗ ನಾನು ಇನ್ನೂ ಅರ್ಜಿ ಹಾಕ್ಲಿಲ್ಲ, ಈಗ ತಾನೇ ಟಿಕೆಟ್ ಘೋಷಣೆ ಮಾಡಿದ್ದಾರೆ ನಮ್ಮ ಪಕ್ಷದವರು, ಅವ್ರ ಪಕ್ಷದವರು ಈಗ ಮಾಡಿದ್ದಾರೆ. ಈಗ ನೀವೆಲ್ಲ ಭಾಳ ಓಡ್ತಾ ಇದೆ. ಸದ್ಯಕ್ಕೆ ಬಿ ಜೆ ಪಿನಲ್ಲಿ ಪ್ರತಾಪ್ ಸಿಂಹನ್ಗೆ ಪಾಪ ಕೈ ಟಿಕ್ ಕೈ ಕೈ ಕೊಟ್ಬಿಟ್ಟಿದ್ದಾರೆ. ಕಟೀಲ್ ಅವ್ರನ್ನ, ಪಕ್ಷ ಕಟ್ಟದವ್ರನ್ನ
Silent.
ಏನು ಮಾಡಿದ್ದಾರೆ ಗೊತ್ತಿಲ್ಲ.
Brother brother camera.
ನನ್ನನ್ನು ಗುಂಡಿ ಕೊಲ್ತೀನಿ ಅಂತ ಅಂದವರು ನಾನು ಬಂಡಾಯ ಅಂತ ಹೇಳ್ತಾ ಇದ್ದಾರೆ. ಹಾಂ, ಇನ್ನೊಬ್ರು ಸಂವಿಧಾನ ಬದಲಾವಣೆ ಮಾಡೋಕೆ ಹೊರಟವ್ರ ಕತೆ ಏನಾಯ್ತದೋ ನನಗೆ ಗೊತ್ತಿಲ್ಲ.
ಅವ್ರಿಗೂ ಟಿಕೆಟ್ ಸಿಕ್ಕಿಲ್ಲ ಸರ್,
ಹಾಂ,
ಅವ್ರಿಗೂ ಸಿಕ್ಕಿಲ್ಲ.
ಅವ್ರಿಗೂ ಸಿಕ್ಕಿಲ್ಲ ಟಿಕೆಟ್.
ಇನ್ನ ಇನ್ನು ಅನೌನ್ಸ್ ಮಾಡಿಲ್ವಲ್ಲ, ಬಾಕಿ ಇದೆ. ಇನ್ನು ಯಾರ್ಯಾರ್ದು ಏನೇನು ಕತೆನೋ ಏನೇನೋ ಗೊತ್ತಿಲ್ಲ, ಕಾದ್ ನೋಡೋಣ,
ಕಾಂಗ್ರೆಸ್ ರಾಜ್ಯದಲ್ಲಿ ಎಷ್ಟು ಗೆಲ್ಲೋ ವಿಶ್ವಾಸ ಇದೆ ಸರ್ ಈ ತರದೆಲ್ಲ ಬೆಳವಣಿಗೆಗಳು ನೋಡಿದ್ಮೇಲೆ?
ಆಮೇಲೆ ಮಾತಾಡೋಣ ಬಿಡ್ರಪ್ಪ. ಜಾಗ ಅಡ್ಡ ಹಾಕ್ಬಿಡ್ರಿ ಯಾರನ್ನ ಪಾಪ ಯಾರನ್ನ ಮಾತಾಡ.
ಅಲ್ಲ, ಅರ್ಜಿ ಹಾಕೋದ್ಮೇಲೆ ಅಲ್ಲ ಸರ್, ಅರ್ಜಿ ಹಾಕೋದ್ಮೇಲೆ ಏನೋ ಒಂದಷ್ಟು ಇಟ್ಕೊಂಡಿರಂಗಿದಿರಲ್ಲ ಸರ್, ಹಂಗಾದ್ರೆ
ಪ್ರತಾಪ್ ಸಿಂಹ ಅವರು ಬಹಳ ಹೊಗಳ್ತಾ ಇದಾರಲ್ಲ ಸರ್ ನಿಮ್ಮನ್ನ,
ಯಾರು ಬರ್ತಾರ ಸರ್? ಸರ್ ಯಾರು ಬರ್ತಾರ? ಯಾರು ಬರ್ತಾರ ಸರ್ ಬಿಜೆಪಿ?
ಆ
ಒಳ್ಳೆ ಕೆಲಸಗಾರ DK Suresh ಅಂತ ಹೇಳ್ತಾ ಇದಾರೆ ಪ್ರತಾಪ್ ಸಿಂಹ ಅವರು.
ನಿಮ್ಮನ್ನು
ಸಿ ಯಾರೇ ಕೆಲಸ ಮಾಡಲಿ ಅವರು ಕೂಡ ಸಾಕಷ್ಟು ವಿಚಾರಗಳಲ್ಲಿ ನನ್ನ ಜೊತೆ ಈ ಬೆಂಗಳೂರು ಮೈಸೂರು ರಸ್ತೆ ಮಾಡುವಂಥ ವಿಚಾರ ಸಂದರ್ಭದಲ್ಲಿ ನಾವು ಕೂಡ ಜೊತೆ ಸೇರಿ ಕೆಲಸ ಮಾಡಿದ್ದೀವಿ, ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದ, ಕೇಶ ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಯಿಂದ. ಸೊ ಹಾಗಾಗಿ ನಾನು ಕೆಲಸ ಮಾಡುವಾಗ ಅವ್ರು ನನಗೆ ಸಹಕಾರ ಕೊಟ್ಟಿದ್ದಾರೆ, ಅವ್ರು ಕೆಲಸ ಮಾಡ್ಬೇಕಾದ್ರೆ ನನಗೆ ಸಹಕಾರ ಸಲಹೆಗಳನ್ನು ನಾನು ಅವ್ರು ಕೊಟ್ಟಿದ್ದೀನಿ, ನನಗೆ ಅವ್ರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಒಂದು ವಿಶ್ವಾಸ, ಪಕ್ಷ ಬೇರೆ, ವಿಶ್ವಾಸ ಬೇರೆ. ರಾಜಕಾರಣಕ್ಕೆ ಬಂದಾಗ ರಾಜಕಾರಣ ಬೇರೆ.
ಒಳ್ಳೇದಾಗಲಿ Sir.
Thank you sir.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.